ಅದೇ ಅವರು ಅದೇ ಯೋಗಕ್ಷೇಮ ವಿಚಾರಿಸ್ಕೊಂಡು ಹೋಗ್ಬೇಕು ಅಂತ, ಜ್ವರ ಇದೆ ಅಂತ ಗೊತ್ತಿತ್ತು. ಪರ್ಮಿಷನ್ಗೆ ಅಪ್ಲೈ ಮಾಡಿದ್ವಿ. ಅದ್ರ ಪ್ರಕಾರ ಏನು ಪರ್ಮಿಷನ್ ಕೊಡ್ತಾರೆ ಅದ್ರ ಪ್ರಕಾರ ಹೋಗಿ ಮೀಟ್ ಮಾಡ್ಕೊಂಡು ಬಂದ್ವಿ ಅಷ್ಟೇ.
ನಿಮ್ಮ ಜೊತೆ ಏನು ಮಾತಾಡಿದ್ರು ಸರ್?
ಏನೆಲ್ಲ ಚೆನ್ನಾಗಿದ್ದೀರಾ ಏನು ಅಂತ ಕೇಳಿದೆ, ಹೆಂಗೆ ನಡೀತಾ ಇದೆ ಏನು ಅಂತ ಕೇಳಿದ್ರು. ಸೆಷನ್ ನಡೀತಾ ಇತ್ತು, ಚರ್ಚೆ ಏನೇ ನಡೀತಾ ಇದೆ ಅಂತ ಕೇಳಿದ್ರು ಅಷ್ಟೇ.
ಲೋಗೋ ಮುಂದಕ್ಕೆ ಇಡು, ಮುಂದಕ್ಕೆ ಇಡು.
ಬಿಟ್ಟರೆ ಇನ್ನೇನು ಇಲ್ಲ, ಮಾಮೂಲಿ ನಾವು ಹೆಂಗಿದ್ದೀವಿ ಅವ್ರು ಹೆಂಗಿದ್ದೀವಿ ಅಂತ ಕೇಳಿದ್ರು ಅಷ್ಟೇ.
ಈಗಂತೂ ತುಂಬಾ ಮಳೆ ಆಗ್ತಾ ಇದೆ, ಮತ್ತೆ ಪೊಲಿಟಿಕಲ್ ಏನಾದ್ರು ಚರ್ಚೆ ಆಯ್ತಾ ಮಳೆಗಳ ಬಗ್ಗೆ? ಅಥವಾ ನಿಮ್ಮ ಈಗ ನೀವೀಗ ಇರುವಂತದ್ದು, ನೀವು ಒಬ್ಬ ಶಾಸಕರು, ಆ ಮಾತು
ಇಲ್ಲ, ಆ ಥರದ್ದೇನು ಚರ್ಚೆ ಅಲ್ಲ. ನಾವಿಲ್ಲಿ ಬಂದಿರೋದು ಅವರ ಸ್ನೇಹಿತರಾಗಿ
ಕರೆಕ್ಟ್ ಸರ್.
ಅವರು ಯೋಗಕ್ಷೇಮ ವಿಚಾರಿಸ್ಕೊಂಡು ಹೋಗ್ಬಂದ್ವಿ. ನಮ್ಮ ಮಾತುಗಳೆಲ್ಲ ಅಷ್ಟಕ್ಕೆ ಸೀಮಿತ ಇತ್ತು. ಬೇರೆ ನಾವು ಕೇಳಿದಷ್ಟೇ, ಊಟ ಚೆನ್ನಾಗಿದೆಯಾ, ಆರೋಗ್ಯವಾಗಿದ್ದೀರಾ, ಹೆಂಗೆ ನೀವು ಬೆಳಿಗ್ಗೆ ದಿನಚರಿ ಏನು, ಬೆಳಿಗ್ಗೆಯಿಂದ ಏನು ಸಾಯಂಕಾಲ ಏನು ಮಾಡ್ತೀರಿ, ಈ ಥರದ್ದೆಲ್ಲ ಕೇಳ್ಕೊಂಡಿದ್ದು ಅಷ್ಟು ಬಿಟ್ಟರೆ ಪುಸ್ತಕ ಓದ್ತಿದ್ದಾರೆ.
ಸರ್, ಪುಸ್ತಕ ಏನೋ ಓದ್ತಾರಂತೆ ಸರ್.
ಅವ್ರು ಹೇಳಿದ್ರು ಸುಮಾರು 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 ಪುಸ್ತಕಗಳು ಓದ್ತಿದ್ದೀನಿ ಅಂತ ಹೇಳಿದ್ರು.
ಯೋಗ ಮಾಡ್ತಿದ್ದಾರೆ ಅಂತಂದು, ಹೌದಾ
ಅದಾದ್ಮೇಲೆ ಇವರು ಪುಸ್ತಕಗಳು ತಗೊಬಂದಿದ್ರು, ಇನ್ನೊಂದು ಕೊಟ್ಟಿದ್ದಾರೆ.
ಯಾವುದು ಸರ್ ಪುಸ್ತಕ?
ಸರ್? ಯೋಗ ಮಾಡ್ತಿದ್ದಾರೆ ಅಂತ ಹೌದಾ?
ಇವರು ಅದೇ ಬೆಳಿಗ್ಗೆ ಎಕ್ಸಸೈಸ್ ಮಾಡ್ತಾ ಇದ್ದೀನಿ ಆ ಥರದ್ದು ಅಷ್ಟೇ. ಅಷ್ಟು ಬಿಟ್ಟರೆ ಇನ್ಯಾವುದು ಯೋಗ ಸ್ಪೆಸಿಫಿಕ್ ಆಗಿ ಕೇಳಲಿಲ್ಲ. ಯೋಗ ಬಟ್ ಎಕ್ಸಸೈಸ್ ಮಾಡ್ತಾ ಇದ್ದೀನಿ ಬೆಳಿಗ್ಗೆ ಎದ್ದು, ಬೇಗ ಮಲ್ಕೊಳ್ತಾ ಇದ್ದೀನಿ, ಈ ಥರ ಜನರಲ್ ಆಗಿ ಮಾತಾಡ್ತಿದ್ದೀನಿ ಅಷ್ಟೇ.